ಉಳಿದಿಲ್ಲ.
ಹೌದೌದು.
ಯಾಕ ಉಳ್ಕೊಳ್ಳಿಲ್ಲ?
ತಂಗಿ ಮನೆ ಉಳ್ಕೊಳ್ಳಿಲ್ಲ ಅದು.
ನೀ ನನ್ನ ಮ್ಯಾಗ ಎಟ್ಟ ಸತಾ ಮಾಡ್ತಿ, ನಿನಗೇನು ಕಡಿಮೆ ಕೆಡವಲ್ಲ.
ಹೌದು. ಹಾ ಹಾ.
ಅಟ್ ಹಂಗ ಧರ್ಮ ಕೊಟ್ಟಾರ, ಹಂಗ ಕೊಟ್ಟಾರ, ನಿನ್ನ ಕೀರ್ತಿ ಉಳಿಸ್ಯಾರ.
ಹೌದು.
ಅದಕ್ಕೆ ಇದು ಎಲ್ಲಾ ಮಾಡ್ಬೇಕಾದ್ರ ಮನುಷ್ಯನಿಗೆ ಏನ್ ಬೇಕು ಅಂತ ಕೇಳಿದ್ರೆ ವಿಚಾರೇ ಬೇಕು.
ಕೇಳಿದ್ರ ಹೆಂಗ್ರಿ ವಿಚಾರ ಬೇಕಿಲ್ಲ ಇದಕ್ಕ?
ಇದು ವಿಚಾರ ಬೇಕು.
ವಿಜಯಕುಮಾರ್ ಸರಿಯಾಗಿರ್ಲಿ.
ಹಾ, ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ ಎಲ್ಲರಿಗೂ ತಿಳಿಯಂಗ.
ಏನದು?
ಅವುಗಳು ಕೂತೀರಿ, ಅಪ್ಪಗಳು ಕೂತೀರಿ, ನಿಮ್ಗೊಂದು ಮಾತು ಹೇಳ್ತೀನಿ.
ಹಾ ಹಾ. ಏನಂತ?
ಆ ಒಬ್ಬ ಬಡತಾನ ಸಂಸಾರದಾಗ ಬಡತಾನ ಇತ್ತು ಸಂಸಾರ.
ಏನ್ ಮಾಡಿದ್ರಪ್ಪ?
ಅವಾಗ ಹೊಲಾನೇ ಮಾರ್ದ.
ಹಾ ಹಾ. ಅದಾರಿ ಮಾರಿಬಿಟ್ಟ.
ಬಡತನದಾಗ ಹೊಲ ಮಾರ್ದ, ಒಬ್ಬ ತೋಂಡ, ಒಬ್ಬ ಹೊಲ ತೋಂಡ, ಒಬ್ಬ ಹೊಲ ಮಾರ್ದ.
ಹಾ ಹಾ.
ಇದು ದ್ವಾಪಾರ ಯುಗದಾಗ.
ಹಾ ಹಾ.
ದ್ವಾಪಾರ ಯುಗದಾಗ ಹೊಲ ಮಾರ್ದ, ಒಬ್ಬ ತಗೊಂಡ.
ಹಾ ಹಾ.
ಅಲ್ಲಿ ಏನಾಯ್ತು ಭಾಂಜಗಡ ಅಂತ ಕೇಳಿದ್ರ, ಹೊಲದಾಗ ಗಳೆ ಹೊಡಿ ಮುಂದ ಗಂಟ.
ಏನಂತಿಲ್ಲ ಬಂಗಾರಲ್ಲಿ? ಹಾ ಹಾ. ಏನು ಗಂಟು? ಬಂಗಾರ ಗಂಟು ಹತ್ತು.
ಆ ಬಂಗಾರದ ಮತ್ ಏನ್ ಕೌದಿದೈತೇನ?
ಇಲ್ಲ, ಅದೇ ಬಂಗಾರ
ಬಂಗಾರ ಗಂಟ ಹತ್ತು.
ಹೌದಾ?
ಆ ಬಂಗಾರ ಗಂಟ ಹತ್ತ ನಾವು ಹಿಂಗ ಹೊಲ ತಗೊಂಡ ಹಿಂಗ ವಿಚಾರ ಮಾಡ್ದ.
ಏನ್ ಮಾಡಿ ವಿಚಾರ?
ನೋಡು, ಇವನು ಭೂಮಿ, ಸೀಮಿ, ಬಾಯಿ, ಬೋರ, ಈ ಮ್ಯಾಗ ಏನಲ್ಲ, ಇದು ಎಲ್ಲಾ ನಾ ತೋಣಿ.
ಹಾ. ಆದ. ಹಾ ಹಾ. ತೋಣಿನಿ ತೋಡ ಮಾರಕ್ ಹೇಳ್ತಾನ.
ಖರೆ ಭೂಮ್ಯಾಗಿನ ಗಂಟು ಮಾತ್ರ ನಾ ತಗೊಂಡಿಲ್ಲ.
ಏನು ತೋಡ್ ಮಾರಕ್ ಹೇಳ್ತಾನ ಹಿಂಗ?
ತಗೊಂಡ ಮಾಲಕತನ ಭೂಮ್ಯಾಗಿನ ಗಂಟು ನಾ ತಗೊಂಡಿಲ್ಲ, ಇದು ಅವಂದೇ ಅದ, ಅವನಿಗೆ ಕೊಡ್ಬೇಕಂದವ.
ಹಾ ಹಾ ಹಾ.
ಅವ ಹೇಳ್ತಾನ ಕರೆದು, ನಿನ್ನ ಹೊಲದಾಗ ಗಂಟು ಹತ್ಯದ, ಇದು ನಿಂದದ, ನೀ ತಗೋ ಅಂದವ.
ಏನ್ ಕೇಳ್ತಾನ? ಹಾ ಹಾ. ಹೇಳ್ತಾನ ಮಾಲಕ.
ಅವ ಹೊಲ ಕೊಟ್ಟ ಹಿಂಗ ವಿಚಾರ ಮಾಡ್ತಾನ.
ಏನ್ ಮಾಡ್ತಾನಪ್ಪ?
ನೋಡಪ್ಪ, ನಾ ಒಂದು ದಕ್ಕ ಖರೀದಿ ಕೊಟ್ಟಿನಿ ಅಂದ್ರೆ ಖಲಾಸ್ ಆಯ್ತು.
ನಂದು ಯಾವಾಗ ಮುಗೀತು,
ಅದ್ರಾಗ ಒಂದ್ ಹಿಡಿ ಮಣ್ಣು ನಂದದ ಅಂತೇಳಿ ನಾ ಇಟ್ಟಿಲ್ಲ, ಅದು ನಂದಲ್ಲ, ನೀನೇ ತಗೋ.
ಇಟ್ಟಿಲ್ಲ ಅದು. ಹಾ ಹಾ ಹಾ. ಅವಾಗ ಏನಾತು?
ನೋಡ್ರಿ, ಅವ ನಂದಲ್ಲ ತಾನ, ಇವ ನಂದಲ್ಲ ತಾನ.
ಇವ. ಹಾ ಹಾ.
ಎಂತ ಮಾತದ್ರಿ ಇದು?
ಇದು ವಿಚಾರಕ್ಕಿಲ್ಲಿ.
ದ್ವಾಪಾರ ಯುಗದ ಇಂಥ ಮಾತು ಯಾಕೆ ಬರ್ತಾವ ಅಂತ ಕೇಳಿದ್ರ, ದ್ವಾಪಾರ ಯುಗ ಸತ್ತಿತ್ತು, ಸತ್ಯದ ಮಾತೆ ಇಬ್ಬರು ಬಾಯಿ ಒಳಗಿತ್ತು.
ಹಾ, ಸತ್ಯದ ಕಾಲಿತ್ತಲ್ಲಿ. ಹಾ ಹಾ.
ವಲ್ಲ ತವಾತನ, ವಲ್ಲ ತಿವಾತನ, ಇಬ್ರು ಕೂಡಿ ಜಗಳಾಡ್ಕೋತ ಜಗಳಾಡ್ಕೋತ ಒಬ್ಬ ಅಚ್ಚಿ ಕಡೆ ಹಂಚಿ ಒಬ್ಬ ಇಚ್ಚಿ ಕಡೆ ಹಂಚಿ ಹಿಡ್ಕೊಂಡು ಧರ್ಮರಾಜ ಅಂತಾನ ಹೋದ್ರು.
ಇವ ಏನ್ ಮಾಡಿದ್ರು? ಹಾ, ಧರ್ಮರಾಜತನ ನ್ಯಾಯ ಹೋಯ್ತಿದ್ರು.
ನ್ಯಾಯ ಹೋಯ್ತು.
ಹಾ ಹಾ.
ಧರ್ಮರಾಜ ಶಿವಾಸ್ತನ ಮೇಲೆ ಕೂತಿದ್ದ. ಅವ ಅಂದ, ಈ ಕಾಡ್ಯಾಕ ಬತ್ತಪ್ಪ ಇದು ಗಂಟ ಅಂದವ.
ಏನ್ ಹೇಳ್ತಾರಪ್ಪ? ಆಸಾಮಿಗಳು ಈ ಕಡೆ ತಗೊಂಡ್ಬಂದ್ರ ಇವು.
ಈ ಕಾಡ್ಯಾಕ ತಂದ್ರಿ ಅಂದ ಕೂಡಲೇ, ಯಪ್ಪ ಇದು ನ್ಯಾಯ ಮಾಡ್ಬೇಕಾಗ್ಯದ, ಏನಾಗ್ಯದ ಅಂತ ಕೇಳ್ದವ.
ಹಾ ಹಾ. ಹಾ ಹಾ. ಏನ್ ಹೇಳ್ತಾರಪ್ಪ ಅಲ್ಲಿ?
ನಾ ಹೊಲ ಕೊಟ್ಟಿನಿ, ಒಮ್ಮೆ ಕೊಟ್ಟಿನಂದ್ರ ಆ ಹೊಲದಾಗ ನಂದ್ ಹಿಡಿ ಮೊನ್ನೆ ನಂದ ಅಲ್ಲಪ್ಪ ಅವಂದೇ ಅದ ಅಂತ ಹೇಳಿ ನಾ ಕೊಟ್ಟಿನಿ.
ಹಾ ಹಾ.
ಅವ ವಲ್ಲಕತ್ತಾನ, ಅವ ತಗೊಂಡವತ್ತಾನ.
ಫಲ. ಹೌದು, ಇನ್ನ ಏನಂತಾರ?
ಯಪ್ಪ ಬಾಯಿ ಬೋರ ಸೀಮಿ ಕಲ್ಲ ಕಬಡ್ಡಿ ಇಂಥದೆಲ್ಲ ತಗೊಂಡಿನಿ, ಆ ಭೂಮಿಯಾಗಿಂದ ನಾ ತಗೊಂಡಿಲ್ಲ, ಇದು ನಾ ವಲ್ಲ ತಮಾತಾನ.
ಹೌದು, ಮನ್ನ. ಹಾ ಹಾ ಹಾ. ಹಾ ಹಾ.
ಆ ಧರ್ಮರಾಜ ಅಂದ, ಅಲ್ಲೋ ಪಾಪಿ, ಮತ್ತ ನಿಂದಿದ್ರ ನೀ ತಗೋಬೇಕಿಲ್ಲ, ನಾ ಹೊಲ ಕೊಟ್ಟವನಿಗೆ.
ಏನಂದ್ರಪ್ಪ? ಹಾ ಹಾ. ಹೇಳ್ತಾನ ಧರ್ಮರಾಜ ಹಿಂಗ.
ಧರ್ಮರಾಜ ಹೇಳ್ತಾನ, ನಿಂದದ ನೀ ತೋಡ್ ಬಿಡು ಅಂದವ.
ಹಾ ಹಾ.
ಇಲ್ಲಪ್ಪ ಅಂದವ, ನಾವ ಮ್ಯಾಲ ದಕ್ಕ ಖರೀದಿ ಕೊಟ್ಟಿನಿ, ಅದು ನನ್ನ ಮುಗಿತಿ ಯಾವಾರ ಅಂದ.
ಹೌದು, ಮುಗಿತೀನಿ ಅದು.
ಇದನ್ನ ಎಲ್ಲ ಕೃಷ್ಣ ಪರಮಾತ್ಮ ಮೊದಲ ಕೂತು ವಿಚಾರ ಮಾಡ್ತಿದ್ದ.
ಹಾ ಹಾ.
ವಿಚಾರ ಮಾಡ್ತಿದ್ದ ಕೃಷ್ಣ ಪರಮಾತ್ಮ ಅಂದ, ಧರ್ಮರಾಜ ಹೇಳವ್ರಿಗೆ ಒಂದು ನ್ಯಾಯ ಹೇಳಿ ಮುಗಿಸಂದವ.
ಏನಂದ್ರಿಪ್ಪ ಅವನ ಮಾತ? ಹೌದು, ಹಿಂಗ ಹೇಳತ್ತ ಮುಗಿಸಿ.
ಅಂದಾಕ್ರ ಧರ್ಮರಾಜ ಅಂತಾನ, ಯಪ್ಪ ಅವ ನಂದಲ್ಲತ್ತಾನ, ಇವ ನಂದಲ್ಲತ್ತಾನ, ಇದು ನ್ಯಾಯ ಹೆಂಗ ಮಾಡ್ಬೇಕು ನನಗೆ ತಿಳಿಯಲ್ದಂದವ.
ಏನಂತಾನಪ್ಪ? ಹಾ ಹಾ ಏನ್ ಹೇಳ್ತಾನಪ್ಪ ಕೃಷ್ಣ ಪರಮಾತ್ಮ?
ಈ ನ್ಯಾಯ ಹೆಂಗ ಮಾಡ್ಬೇಕು ಅನ್ನೋದು ನನಗೆ ತಿಳಿಯಲ್ದು, ನೀನೇ ಹೇಳಪ್ಪ ಅಂದವ.
ಹಾ, ಏನ್ ಹೇಳ್ತಾನಪ್ಪ?
ಕೃಷ್ಣ ಪರಮಾತ್ಮ ವಿಚಾರ ಮಾಡ್ದ, ದ್ವಾಪಾರಿಗ ಸರಿದದ 3 ತಿಂಗಳು ಉಳಿದ, ದ್ವಾಪಾರಿಗ ಸರಿಲಾಕ 3 ತಿಂಗಳು ಉಳಿದ, ಕಲಿಯುಗ ಪ್ರಾರಂಭ ಆಗುದು.
ಏನಂತಾನ? ಹೊಟ್ಟೆ ದಾಪಾರಿಗ ಮುಗಿಲಾಕ. ಹೌದು, ಮುಂದೆ ಪ್ರಾರಂಭ ಆಗುದು ಕಲಿಯುಗ.
ಕಲಿಯುಗ ಪ್ರಾರಂಭ ಆಗುದ 3 ತಿಂಗಳ ತನ ಅದು ಅಲ್ಲೇ ನಿನ್ನ ಆಸ್ಥಾನದಾಗ ಇರ್ಲಿ ಗಂಟ.
ಹಾ ಹಾ
3 ತಿಂಗಳ ಆದ ಕೂಡಲೇ ವಿಚಾರ ಮಾಡಿ ಹೇಳ್ತೇವೆ ಅಂತ ಹೇಳಂದವ.
ಹೌದು, ಹೇಳ್ತಾನೆ ಕೃಷ್ಣ ಪರಮಾತ್ಮ.
ಯಾವಾಗ ವಿಚಾರ ಮಾಡ್ತಿ ಹೇಳ್ತೇವ ಅಂದ, ಎತ್ತು ಬಿಡ್ತ ನೋಡ್ರಿ.
ಹಾ, ಅಲ್ಲಿ ನ್ಯಾಯ ಅಲ್ಲಿಗೆ ನಿಂತ್ರಿಪ್ಪ.
ಯಾವಾರ ಅಲ್ಲಿಗೆ ವಿಚಾರಕ್ಕೆ ಯಾವಾಗ ಬಿತ್ತು, ಯಾವಾರ ಅಲ್ಲೇ ನಿಂತು ಬಿಡ್ತು.
ಹೌದು. ಹಾ ಹಾ ಹಾ
ಮುಂದ 3 ತಿಂಗಳ ಕಲಿತು, ದ್ವಾಪಾರಿಗ ಸರಿತು, ಕಲಿಯುಗ ಚಾಲು ಆಯ್ತು.
ಹಾ ಹಾ ಮತ್ತ ಅಲ್ಲಿ ಕಲಿಯುಗ. ಹಾ ಹಾ
ಆ ಹೊಲ ಕೊಟ್ಟವನೇ ಬಂದ.
ಹಾ ಏನಂತಾರೆ ಬಹಳ ಕೊಟ್ಟ ಏನಂದ?
ಹೊಲ ಕೊಟ್ಟವ ಬಂದ ಏನಂದ, ಏ ಅದು ಹೊಲದಾಗ ನಾನು ಹೊಲದಾಗ ಹತ್ತಿದ್ರಿ ಗಂಟ ನಂದದ ನಾನು ಕುಡಿ ಅಂದವ.
ಹಾ, ನನಗ್ ಬೇಕದು. ಹಾ ಹಾ
ಹೊಲ ಕೊಟ್ಟವ ತೋಂಡವ ಬಂದ. ತೋಂಡವ ಬಂದ ಏನಂತಾನ, ಏ ಒಮ್ಮೆ ನಾ ತೋಂಡಿನಂದ್ರ ಖಲಾಸ್ ಆಯ್ತಂದವ.
ಅವ ಏನಂತಾನ? ಹೌದೌದು.
ಅದು ಎಲ್ಲಾ ನಂದಿ, ಅದು ಹೊಲದಾಗ ಏನ್ ಹಾಕಿರೋಲಕ್ಕದು ನಂದಿ ಅಂದವ.
ಹಾ ಹಾ ಹೌದು,
ಮೊದಲ ನಾವಲ್ಲ ನೀವಲ್ಲ ಅಂದಿದ್ರು, ಈಗ ನಂದದ ನಿಂದದ ತಾರ.
ಅಂತಾರ ಹಿಂದ. ಹಾ ಹಾ
ಇದು ಮತ್ತು ಧರ್ಮರಾಜ ಚಿಂತೆ ಆಯ್ತು.
ಏನು ಧರ್ಮರಾಜ?
ಹಂಗ ಮಾಡ್ಬೇಕು ಪರಮಾತ್ಮ ನ್ಯಾಯ ಅಂದವ.
ಹಾ ಹಾ ಈಗ ರೇಪಿ ಅಂತದ.
ಮೊದಲನೇ ಒಲ್ಲತ್ತಿದ್ರು, ಈಗ್ರೇ ನಂದದ ನಿಂದದ ತರ ನ್ಯಾಯ ಹೆಂಗ ಮಾಡಬೇಕು ಅಂತ ಪರಮಾತ್ಮ ನೆನಸಲಾತವ.
ಹೌದೌದು, ಮತ್ತೆ ಕೃಷ್ಣ ಪರಮಾತ್ಮ ನೆನಸಾಕ ಚಾಲೂ ಮಾಡು.
ಕೃಷ್ಣ ಪರಮಾತ್ಮ ಹೇಳ್ದ, ಹೇಳ ಹೇಳ ಧರ್ಮ ಅವ್ರು ಏನ್ರಿ ಹೇಳಿ ಮುಗಿಸಂದ.
ಏನಂತ ಹೇಳಪ್ಪ? ಹಾ ಹಾ ಏನಂತ?
ಅವ ಹೇಳ್ತಾನ ಧರ್ಮರಾಜ, ಈ ಕಲಿಯುಗದೊಳಗ ನನಗ ನ್ಯಾಯ ಹೇಳಕ್ ಬರೋಲ್ದು, ಇದು ನೀನೇ ಹೆಜ್ಜೆ ಹಾಕಿ ತೋರಿಸಿ ಹೆಂಗ ಹೇಳ್ಬೇಕು ಅನ್ನೋದು ಹಾದಿ ತೋರಿಸಿ ಬಿಡು, ಮತ್ ಮುಂದೆ ಮಾಡ್ತೀನಿ ನಾವು.
ಹೌದೌದು, ಹಾದಿ, ಈ ಹಾದಿ ಹೆಂಗ ತೋರ್ಸ್ಬೇಕಪ್ಪ ನೀನೆ? ಹಾ, ಇದ್ರ ವಿಚಾರ ಮಾಡಿ ಹೇಳಪ್ಪ ಅಂದಾಗ
ವಿಚಾರ ಮಾಡಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನ್ಯಾಯ ಹೆಂಗ ಬಗೆಹರಿಸ್ತಾನ ನೋಡ್ರಿ.
ಹೆಂಗ ಹೇಳ್ತಾನೆ ಬಗೆ?
ನೀವು ಎಲ್ಲಾ ನ್ಯಾಯ ಮಾಡೋರು ಇದ್ದೀರಿ, ಎಷ್ಟೋ ಮಂದಿ
ಹೌದು, ಮಲಮ್ಮ ರಗಡ್ ನ್ಯಾಯ ಮಾಡಿ ನೀ ಅಂದ್ರು.
ನ್ಯಾಯ ಮಾಡೋರು ಇದ್ದೀರಿ. ನ್ಯಾಯ ಹೆಂಗ ಬಗೆಹರಿಸ್ತಾನ ನೋಡ್ರಿ ಪರಮಾತ್ಮ.
ಹಾ,
ನೋಡ್ತಮ್ಮ, ನೀ ಕೊಟ್ಟಿದ್ದು ಬರೋಬರಿ, ಅದು ನಿಂದು ಬರೋಬರಿ, ಅದು ನೀ ಹೊಲ ತಗೊಂಡಿದಿ ನಿಂದು ಬರೋಬರಿ, ತಪ್ಪೇನಿಲ್ಲ.
ನೀ ಕೊಟ್ಟಿದ್ದು ಬರಬರಿ ಅದ, ನಿಂದು ಬರಬರಿ ಅದ. ಹಾ ಹಾ
ಏನು 3 ಫೂಟಿನ ತಳಗ ಹತ್ಯದ ನೋಡುದು ಗಂಟ.
ಹಾ ಹಾ ಹಾ.
ಈ ಆಸ್ತಿ ಇದು ನಿಂದು ಅಲ್ಲ, ಇದು ನಿಂದು ಅಲ್ಲ, ಇದು ಗೋರ್ಮೆಂಟ್ ಸೇರ್ತದ ಮಕ್ಕಳ ಆಸ್ತಿ. ನ್ಯಾಯ ಮುಗಿತು ಅಂದ.